ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಸ್ತ್ರೀ ಧರ್ಮದ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣಂತೆ. ಮುಖ್ಯವಾಗಿ ಸ್ತ್ರೀ ಧರ್ಮ ಏನು ಹೇಳುತ್ತೆ, ಸ್ತ್ರೀ ಅನ್ನೋಳು ಹೇಗಿರಬೇಕು, ಯಾವ ಯಾವ ಆಚಾರ ವಿಚಾರಗಳನ್ನು ಮಾಡಬೇಕು, ಹೇಗೆ ಧರ್ಮವನ್ನು ಸ್ತ್ರೀಯು ರಕ್ಷಣೆಯನ್ನು ಮಾಡಬೇಕು, ಕೆಲವೊಂದು ಮಾಹಿತಿಗಳನ್ನು ನಿಮಗೆ ಕೊಡ್ತೀನಂತೆ. ಈಗ ನೋಡ್ರಿ, ಧರ್ಮ ಅಂದರೆ ಎಲ್ಲರಿಗೂ ಅವಶ್ಯಕವಾಗಿ ಬೇಕೇ ಬೇಕಾಗಿದ್ದು. ಧರ್ಮ ಅನ್ನೋದು ಪುರುಷನಿಗೆ ಮಾತ್ರ ಸೀಮಿತ ಅಥವಾ ಸ್ತ್ರೀಗೆ ಮಾತ್ರ ಸೀಮಿತ ಅಂತ ಏನೂ ಇಲ್ಲ. ಪ್ರತಿಯೊಬ್ಬರೂ ಧರ್ಮವನ್ನು ಆಚರಣೆಯನ್ನು ಮಾಡಲೇಬೇಕು. ಮನುಷ್ಯ ಆದಮೇಲೆ ಪ್ರತಿಯೊಬ್ಬರೂ ಧರ್ಮವನ್ನು ಆಚರಣೆಯನ್ನು ಮಾಡಲೇಬೇಕು. ಅವರವರ ಧರ್ಮ, ಅವರವರ ಜಾತಿ ಧರ್ಮಗಳ ಪ್ರಕಾರ ಜೀವನವನ್ನು ನಡೆಸಬೇಕಾಗತ್ತೆ. ನೋಡ್ರಿ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತಾರೆ. ಯಾಕೆ ಹಾಗೆ ಹೇಳ್ತಾರೆ ಅಂದರೆ, ಧರ್ಮವನ್ನು ನಾವು ರಕ್ಷಣೆಯನ್ನು ಮಾಡಿದ್ರೆ, ಧರ್ಮ ಹೇಗೆ ಹೇಳುತ್ತೋ ಆ ಒಂದು ಹಾದಿಯಲ್ಲಿ ನಾವು ನಡೆದ್ರೆ ಆ ಧರ್ಮನೇ ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾ ಹೋಗುತ್ತೆ ಅಂತ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ವ್ರತ, ಪೂಜೆ, ಪುನಸ್ಕಾರ, ಇನ್ನೊಂದು ನೇಮ, ನಿತ್ಯ ಎಲ್ಲವನ್ನ ಮಾಡ್ತಾ ಇರ್ತೀವಲ್ವ, ಅದೇ ಧರ್ಮದ ಹಾದಿಯಲ್ಲಿ ನಾವು ನಡೀತಾ ಹೋದರೆ ಯಾವತ್ತೂ ಮನುಷ್ಯನಾದವನು ಧರ್ಮವನ್ನು ಬಿಡಬಾರ್ದು. ಹಾಗೆ ನಾವು ಅದೇ ಹಾದಿಯಲ್ಲಿ ಹೋಗ್ತಾ ಇದ್ದರೆ ಭಗವಂತ ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾನೆ. ಯಾಕೆ ಅಂದರೆ ಧರ್ಮವನ್ನು ಪರಿಪಾಲನೆಯನ್ನು ಮಾಡ್ತಾ ಇದ್ದಾನೆ ಅನ್ನುವ ಪ್ರೀತಿ ವಿಶ್ವಾಸದಿಂದ ಭಗವಂತ ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾನೆ. ನಮ್ಮ ಧರ್ಮವನ್ನು ನಾವು ಯಾವತ್ತೂ ಬಿಡಬಾರ್ದು ಸ್ನೇಹಿತರೆ. ಧರ್ಮವನ್ನು ನಾವು ಮುಂದೆ ನಡೆಸ್ಕೊಂಡು ಹೋಗಬೇಕು. ಧರ್ಮವನ್ನು ನಾವು ರಕ್ಷಣೆಯನ್ನು ಮಾಡಬೇಕು. ಧರ್ಮವನ್ನು ನಾವು ಬಿಟ್ಟರೆ ಮುಂದಿನ ಪೀಳಿಗೆಗಳು ಅದನ್ನೇ ಮಾಡ್ತಾ ಹೋಗ್ತಾರೆ. ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಕಲೀತಾರೆ, ಅವ್ರ ಮಕ್ಕಳು ಅವ್ರನ್ನ ನೋಡಿ ಕಲೀತಾರೆ. ನಾವೀಗ ಮನೆಯಲ್ಲಿ ಆಚಾರ ವಿಚಾರ, ಆಮೇಲೆ ಪೂಜೆ ಪುನಸ್ಕಾರ ನಾವೇನು ಮಾಡ್ತಾ ಇರ್ತೀವೋ ದಿನನಿತ್ಯ, ಅದನ್ನು ಮಕ್ಕಳು ನೋಡ್ತಾ ಇರ್ತಾರೆ. ಮನೆಯಲ್ಲಿ ಏನೇನು ಮಾಡ್ತಾರೆ ತಂದೆ ತಾಯಿಗಳು ಅಂತ ಅದನ್ನು ಮಕ್ಕಳು ರೂಢಿಯಲ್ಲಿ ತಂದ್ಕೊತಾರೆ. ಮಾಡದೇ ಇದ್ದರೆ ಬೈತಾರೆ ಅನ್ನೋದೊಂದು ಭಯ ಇರುತ್ತೆ ಮಕ್ಕಳಿಗೆ. ಹಾಗಾಗಿ ನಾವೇನು ಮಾಡ್ತಾ ಇರ್ತೀವೋ ಅಥವಾ ಮಕ್ಕಳು ತಪ್ಪು ಮಾಡಿದ್ರೂ ತಾಯಿ ತಂದೆ ಆದವರು ಹೇಳ್ಕೊಡ್ಬೇಕು, ಇದು ನಮ್ಮ ಧರ್ಮ, ಈ ಥರ ನಾವು ನಡಿಬೇಕು, ಈ ಥರ ನಾವು ಆಚರಣೆಯನ್ನು ಮಾಡಬೇಕು, ಇದೇ ನಮ್ಮ ಧರ್ಮ ಅಂತ ಮಕ್ಕಳಿಗೆ ನಾವು ತಿಳಿ ಹೇಳಬೇಕು. ಆಗ ನಾವು ಧರ್ಮವನ್ನು ರಕ್ಷಣೆಯನ್ನು ಮಾಡ್ದಂಗೆ ಆಗುತ್ತೆ. ಅದನ್ನು ಭಗವಂತ ಮೆಚ್ಚುತ್ತಾನೆ ಅಂತ ಶಾಸ್ತ್ರಗಳು ಹೇಳ್ತವೆ. ಧರ್ಮ ಅಂದರೆ ಏನು ಅಂದರೆ, ಭಗವಂತನ ಪ್ರೀತಿಗಾಗಿ ನಾವು ಏನೇನನ್ನು ಮಾಡ್ತಾ ಇರ್ತೀವೋ ಅದೆಲ್ಲ ಧರ್ಮ ಅಂತ ಅನಿಸ್ಕೊಳ್ಳುತ್ತೆ. ಭಗವಂತನ ಪ್ರೀತಿಗೆ ವಿರುದ್ಧವಾಗಿ ಮಾಡೋದೆಲ್ಲನೂ ಅಧರ್ಮನೇ.
ಅಲ್ವಾ? ಭಗವಂತ ಯಾವುದನ್ನು ಮಾಡಬಾರ್ದು ಅಂತ ಹೇಳಿದನೋ, ಶಾಸ್ತ್ರಗಳು ಯಾವ್ಯಾವುದನ್ನು ಮಾಡಬಾರ್ದು ಅಂತ ಹೇಳಿದವೋ ಅಂಥವನ್ನು ನಾವು ಮಾಡ್ತಾ ಇದ್ದರೆ ಅದು ವಿರುದ್ಧವಾಗಿ ಮಾಡೋದು, ಭಗವಂತನ ವಿರುದ್ಧವಾಗಿ ಮಾಡೋದು ನಾವು. ಅದಕ್ಕೋಸ್ಕರ ಅದು ಅಧರ್ಮ ಅಂತಲೇ ಅನಿಸ್ಕೊಳ್ಳುತ್ತೆ. ಇನ್ನು ಭಗವಂತ ಅಥವಾ ಧರ್ಮ ಎರಡೂ ಬೇರೆ ಬೇರೆ ಅಲ್ಲ, ಭಗವಂತ ಹಾಗೂ ಧರ್ಮ ಎರಡೂ ಒಂದೇ ಅಂತ ಹೇಳ್ಬೋದು. ಇನ್ನು ಸ್ತ್ರೀಯರ ಬಗ್ಗೆ ನಾವು ಹೇಳ್ತಿರೋ ಕಾರಣ, ಸ್ತ್ರೀಯು ಯಾವ ರೀತಿ ಧರ್ಮಗಳನ್ನು ಪಾಲನೆಯನ್ನು ಮಾಡಬೇಕು, ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಸ್ತ್ರೀಗೆ ಯಾವ ರೀತಿ ಧರ್ಮವನ್ನು ಹೇಳಿದ್ದಾರೆ ಅಂತ ನಾವು ನೋಡೋದಾದರೆ, ಸ್ತ್ರೀಗೆ ಒಂದು ಮಾತನ್ನು ಹೇಳ್ತಾರೆ, ಸಹಧರ್ಮಿಣಿ ಅಂತ ಅಂತಾರೆ ಅಲ್ವಾ? ಸಹಧರ್ಮಿಣಿ ಅಂತಂದರೆ ಏನು ಅಂತಂದರೆ, ಪುರುಷರಿಗೆ ಧರ್ಮ ಕಾರ್ಯಗಳಲ್ಲಿ ಸಹಕಾರವನ್ನು ಮಾಡುವವಳು. ಅಂದರೆ ಧರ್ಮ ಕಾರ್ಯ ನಾವು ಮಾಡಬಾರ್ದು ಅಂತಲ್ಲ, ಸಹಧರ್ಮಿಣಿ ಅಂತ ಯಾಕೆ ಅಂತಾರೆ ಅಂದರೆ, ಪುರುಷರಿಗೆ ಧರ್ಮ ಕಾರ್ಯಗಳಲ್ಲಿ ನಾವು ಸಹಕಾರವನ್ನು ಮಾಡಬೇಕು. ದೇವರ ಪೂಜೆಗಳನ್ನು ಗಂಡಸರು ಮನೆಯಲ್ಲಿ ಮಾಡ್ತಾ ಇರ್ತಾರೆ. ಕೆಲವೊಂದು ಪೂಜೆಗಳನ್ನು ನಾವು ಮಾಡೋದಕ್ಕೆ ಬರೋದಿಲ್ಲ. ನಾನು ಈಗಾಗಲೇ ಸುಮಾರು ಸಲ ಹೇಳಿದ್ದೀನಿ, ಸಾಲಿಗ್ರಾಮಗಳು, ಇನ್ನೇನೋ ದೇವರ ಮೂರ್ತಿಗಳು, ವಿಗ್ರಹಗಳು, ಅದನ್ನೆಲ್ಲ ನಾವು ಮುಟ್ಟೋದಕ್ಕೆ ಅರ್ಹತೆ ಇಲ್ಲ ಹೆಣ್ಣು ಮಕ್ಕಳಿಗೆ. ಅದಕ್ಕೋಸ್ಕರ ನಮಗೆ ಯಾವ ಧರ್ಮ ಹೇಳಿದಾರೋ ಶಾಸ್ತ್ರಗಳಲ್ಲಿ ಅದನ್ನು ನಾವು ಪಾಲನೆಯನ್ನು ಮಾಡಬೇಕು. ಗಂಡಸರಿಗೆ ಯಾವ ಧರ್ಮವನ್ನು ಹೇಳಿದಾರೋ ಗಂಡಸರು ಅದನ್ನು ಪಾಲನೆಯನ್ನು ಮಾಡ್ತಾರೆ. ಈಗ ನಮಗೆ ಅಷ್ಟು ದೊಡ್ಡ ಮೂರ್ತಿಗಳು, ವಿಗ್ರಹಗಳು, ಸಾಲಿಗ್ರಾಮಗಳನ್ನು ಮುಟ್ಟೋ ಅಧಿಕಾರ ಇಲ್ಲ ಅಂದಾಗ ಗಂಡಸರು ಮಾಡ್ತಾ ಇರುವಾಗ ನಾವು ಅವರಿಗೆ ಸಹಕಾರವನ್ನು ಕೊಡಬೇಕು. ಈಗ ಪೂಜೆಗೆ ಅಣಿಯನ್ನು ಮಾಡಿಕೊಡಬೇಕು, ಹೂಗಳನ್ನು ಕಟ್ಟಿಕೊಡೋದು, ಅಥವಾ ದೇವರ ಪಾತ್ರೆಗಳನ್ನೆಲ್ಲ ಶುದ್ಧ ಮಾಡಿ ತೊಳೆದು ಕೊಡೋದು, ಎಲ್ಲ ಜೋಡಿಸಿ ಇಡೋದು, ಮಂಗಳಾರತಿ ಬತ್ತಿಗಳನ್ನು ಮಾಡೋದು, ಹೂ ಬತ್ತಿಗಳನ್ನು ಮಾಡಿ ಗೆಜ್ಜೆ ವಸ್ತ್ರಗಳನ್ನು ಮಾಡಿ ಅದನ್ನೆಲ್ಲ ರೆಡಿ ಮಾಡಿ ಇಡೋದು. ಒಟ್ಟಿನಲ್ಲಿ ಪೂಜೆಗೆ ಕೂಡ್ತಾರೆ ಯಜಮಾನರು ಅಂದಾಗ ನಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಡೋದಕ್ಕೆ ಸಹಧರ್ಮಿಣಿ ಅಂತ ಕರೀತಾರೆ. ಪುರುಷರಿಗೆ ಸರಿಸಮವಾಗಿ ಕೆಲವೊಂದು ಅಧಿಕಾರಗಳು ಧರ್ಮದಲ್ಲಿ ಸ್ತ್ರೀಯರಿಗೆ ಹೇಳಿಲ್ಲ. ಅದಕ್ಕೋಸ್ಕರ ನಾವು ಯಾವ ಧರ್ಮವನ್ನು ನಮಗೆ ಹೇಳಿದಾರೋ ಅದನ್ನು ನಾವು ಪಾಲನೆಯನ್ನು ಮಾಡೋದೇ ಭಗವಂತನ ಪ್ರೀತಿಗೆ ಪಾತ್ರರಾಗುವ ಒಂದು ಅವಕಾಶ ಅಂತ ನಾವು ತಿಳಿಬೇಕು. ಇನ್ನು ಯಜಮಾನರು ಪೂಜೆಗಳನ್ನು ಮಾಡ್ತಾ ಇರ್ತಾರೆ ಗಂಡಸರು. ಅದು ಪಂಚಲೋಹದ್ದೇ ಆಗಿರಲಿ, ವಿಗ್ರಹಗಳು ಬೆಳ್ಳಿಯದ್ದೇ ಆಗಿರಲಿ, ಈ ಥರ ಪ್ರತಿಮೆಗಳಲ್ಲಿ ಭಗವಂತನ ಒಂದು ಸನ್ನಿಧಾನ ಇರುತ್ತೆ. ಎಲ್ಲ ವಸ್ತುಗಳಲ್ಲೂ ಭಗವಂತನ ಸನ್ನಿಧಾನ ಇದ್ದೇ ಇರುತ್ತೆ. ಈಗ ನಾವು ಒಂದು ಹೂ ಕಟ್ತಾ ಇರ್ತೀವಿ, ಅದರಲ್ಲೂ ಒಂದು ಭಗವಂತನ ಸನ್ನಿಧಾನ ಇರುತ್ತೆ. ಹತ್ತಿ ಬತ್ತಿಗಳನ್ನು ಮಾಡ್ತಾ ಇರ್ತೀವಿ, ಅದರಲ್ಲೂ ಭಗವಂತನ ಸನ್ನಿಧಾನ ಇರುತ್ತೆ. ಹಾಗೆ ನಾವು ಪ ಆಮೇಲೆ ದೇವರ ಪಾತ್ರೆಗಳು, ಉಪಕರಣಗಳನ್ನು ತೊಳಿತಾ ಇರ್ತೀವಿ, ಅದರಲ್ಲೂ ಭಗವಂತನ ಸನ್ನಿಧಾನ ಇರುತ್ತೆ. ಹಾಗಾಗಿ ಎಲ್ಲ ಅದೆಲ್ಲ ಸಂಕರ್ಷಣ, ಅನಿರುದ್ಧ, ವಾಸುದೇವ, ಪ್ರದ್ಯುಮ್ನ, ನಾರಾಯಣನಾಗಿ ಭಗವಂತ ಎಲ್ಲ ಒಂದು ವಸ್ತುಗಳಲ್ಲೂ ಇರ್ತಾನೆ. ಹಾಗಾಗಿ ನಾವು ಎಲ್ಲ ಭಗವಂತನ ಸೇವೆ ಅಂತಲೇ ಭಾವನೆಯನ್ನು ಇಟ್ಕೊಂಡು ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾನೆ ಆ ಒಂದು ಕಾರ್ಯಗಳು, ಕೆಲಸಗಳನ್ನು ಮಾಡಿ ಎಲ್ಲ ಪೂಜೆಗೆ ಅಣಿ ಮಾಡಿಕೊಡುವುದು ನಮ್ಮ ಒಂದು ಧರ್ಮ ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ.
ಮುತ್ತೈದೆಯರಿಗೆ ತಮ್ಮ ಪತಿಯೇ ಉತ್ತಮ ಅಧಿಷ್ಠಾನ ಅಂತ ಶಾಸ್ತ್ರಗಳು ಹೇಳ್ತವೆ. ಅಂದರೆ ನಾವು ಅವರು ಏನು ಮಾಡ್ತಾರೋ ಧರ್ಮ ಕಾರ್ಯಗಳಲ್ಲಿ ನಾವು ಕೈ ಜೋಡಿಸ್ಬೇಕು ಅವ್ರ ಜೊತೆಗೆ. ಅಂದರೆ ಪತ್ಯಂತರ್ಗತ, ನಾವು ಸಂಕಲ್ಪದಲ್ಲಿ ಕೆಲವೊಂದು ಕಡೆ ಹೇಳ್ತೀವಲ್ವ, ಪತ್ಯಂತರ್ಗತ ಅಂತ ಹೇಳಿಬಿಟ್ಟು ನಾವು ಯಾಕೆ ಸಂಕಲ್ಪವನ್ನು ಮಾಡ್ತೀವಿ ಅಂದರೆ ಪತಿಯ ಅಂತರ್ಗತ ಅಂದರೆ ಪತಿಯಲ್ಲಿ ಇರ್ತಕ್ಕಂತಹ ಭಗವಂತನ ರೂಪವನ್ನು ನಾವು ಸ್ತ್ರೀಯರು ಕಾಣಬೇಕು. ಹೀಗೆ ಪೂಜೆ ಪುನಸ್ಕಾರಗಳಲ್ಲಿ ಗಂಡನಿಗೆ ಸಹಾಯವನ್ನು ಮಾಡಿ ಎಲ್ಲದಕ್ಕೂ ಅಣಿ ಮಾಡಿಕೊಡುವುದು, ಇದರ ಮುಖೇನ ನಾವು ಪತಿಯಲ್ಲಿ ಇರ್ತಕ್ಕಂತಹ ಭಗವಂತನ ಒಂದು ಸೇವೆಯನ್ನು ಮಾಡಿದಂತಹ ಫಲ ನಮಗೆ ಸಿಗುತ್ತೆ. ಇನ್ನು ಸ್ತ್ರೀ ಧರ್ಮ ಏನು ಹೇಳುತ್ತೆ ಅಂತ ಹೇಳಿದರೆ, ಬ್ರಹ್ಮ ಮುಹೂರ್ತದಲ್ಲಿ ಏಳಬೇಕು ಅನ್ನೋದು ಸ್ತ್ರೀಯರ ಧರ್ಮ. ಯಾಕೆ ಬ್ರಹ್ಮ ಮುಹೂರ್ತದಲ್ಲಿ ಏಳಬೇಕು? ದೇವರು ಬರುವ ಸಮಯ ಅದು ಬ್ರಹ್ಮ ಮುಹೂರ್ತ ಅಂತಂದರೆ ಬ್ರಾಹ್ಮಿ ಮುಹೂರ್ತ ಅಂತಲೂ ಅಂತೀವಿ, ಬ್ರಹ್ಮ ಮುಹೂರ್ತ ಅಂತಲೂ ಅಂತೀವಿ. ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾಕೆ ಏಳಬೇಕು ಸ್ತ್ರೀಯರು ಅಂತಂದರೆ ಅದು ದೇವರು ಬರುವಂತಹ ಸಮಯ. ಆ ಸಮಯದಲ್ಲಿ ನಾವು ಮಲಗಿದರೆ ದೇವರಿಗೆ ಮಾಡುವಂತಹ ಅವಮಾನ. ಆವಾಗ ಅವ್ರೇನು ಮಾಡ್ತಾರೆ, ದೇವತೆಗಳು ಶಾಪವನ್ನು ಕೊಡ್ತಾರೆ, ಶಪಿಸಿಬಿಡ್ತಾರೆ ನಮಗೆ. ಹಾಗಾಗಿ ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದು, ಮನೆಯ ಮುಂದೆ ಗೂಡಿಸಿ ಸಾರಿಸಿ ರಂಗವಲ್ಲಿಯನ್ನು ಹಾಕೋದು, ದೇವರ ಮನೆಯನ್ನು ಶುದ್ಧಿ ಮಾಡೋದು, ಸ್ವಚ್ಛ ಮಾಡೋದು, ತಮ್ಮ ಮನೆಯನ್ನೇ ದೇವಸ್ಥಾನವನ್ನಾಗಿ ಭಾವಿಸಿ ಸ್ವಚ್ಛವನ್ನು ಮಾಡ್ಕೊಳ್ಳೋದು. ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡ್ತಾಯಿದ್ರು ಹೆಣ್ಮಕ್ಳು ಮನೆಯನ್ನು ಸ್ವಚ್ಛ ಮಾಡುವಾಗ, ಕಸ ಗುಡಿಸೋವಾಗ, ಒರೆಸೋವಾಗ, ದೇವ್ರ ಮನೆ ಸ್ವಚ್ಛ ಮಾಡುವಾಗ ನಾವು ಹೇಳಬೇಕಂತೆ, ಭಗವಂತ ಇದು ನಿನ್ನ ಮನೆ, ನಿನ್ನ ಮನೆಯನ್ನು ನಾನು ಸ್ವಚ್ಛ ಮಾಡ್ತಾಯಿದ್ದೀನಿ ಅಂತ ಹೇಳಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು. ಅಥವಾ ಯಾವುದಾದ್ರೂ ಒಂದು ದೇವರ ನಾಮವನ್ನು ಇಟ್ಕೊಂಡು, ಹಾಡುಗಳನ್ನು ಇಟ್ಕೊಂಡು, ಇನ್ನೇನನ್ನ ಸ್ತೋತ್ರಗಳನ್ನು ಇಟ್ಕೊಂಡು ಭಗವಂತನನ್ನು ಸುಪ್ರಭಾತದಿಂದ ಏಳಿಸ್ಬೇಕು, ಭಗವಂತನ ಸೇವೆಯನ್ನು ಮಾಡ್ತಾ ಇರಬೇಕು. ಹೀಗೆ ಮಾಡೋದು ಸ್ತ್ರೀ ಧರ್ಮ ಅಂತ ಶಾಸ್ತ್ರಗಳಲ್ಲಿ ಹೇಳುತ್ತೆ. ಸ್ತ್ರೀಯರಿಗೆ ಇನ್ನೂ ಅನೇಕ ಧರ್ಮಗಳನ್ನು ಹೇಳಿದ್ದಾರೆ. ಇನ್ನು ಸ್ನಾನದ ಬಗ್ಗೆ ನೋಡೋದಾದರೆ, ನಿತ್ಯದಲ್ಲಿ ಸ್ತ್ರೀಯರು ಅಭ್ಯಂಗ ಸ್ನಾನವನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಯಾಕೆ ನಿತ್ಯದಲ್ಲಿ ಸ್ತ್ರೀಯರು ಅಭ್ಯಂಗವನ್ನು ಮಾಡಬಾರ್ದು, ತಲೆಗೆ ಸ್ನಾನವನ್ನು ಮಾಡಬಾರ್ದು ಅಂತಂದರೆ, ತಲೆಯಲ್ಲಿ ಗಂಗಾ ಸನ್ನಿಧಾನ ಇರುತ್ತೆ ಸ್ತ್ರೀಯರಿಗೆ. ಅದಕ್ಕೋಸ್ಕರ ಯಾವಾಗಲೂ ಪವಿತ್ರನೇ ಸ್ತ್ರೀ. ಯಾಕಂದರೆ ತಲೆಯಲ್ಲಿನೇ ಗಂಗಾ, ಯಮುನಾ, ಸರಸ್ವತಿಯ ಸನ್ನಿಧಾನ ಇರುತ್ತೆ. ಆದ ಕಾರಣ ಯಾವಾಗಲೂ ಪವಿತ್ರಳಾಗೇ ಇರ್ತಾಳೆ. ಅದಕ್ಕೋಸ್ಕರ ದಿನನಿತ್ಯ ತಲೆಯನ್ನು ತೊಳಿಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಇನ್ನು ಕೆಲವೊಂದು ವಿಶೇಷ ದಿನಗಳಲ್ಲಿ ಮಾತ್ರ, ಅಂದರೆ ಹಬ್ಬಗಳಿದ್ದಾಗ, ಶುಕ್ರವಾರ ಇದ್ದಾಗ, ಏನಾದರೂ ವ್ರತಗಳನ್ನು ಮಾಡುವಾಗ, ಶುಕ್ರವಾರ ಮಂಗಳವಾರ ನಾವು ಪೂಜೆಯನ್ನು ಮಾಡ್ಕೊಳ್ಳುವಾಗ ಆವಾಗ ನಾವು ಎಣ್ಣೆಯನ್ನು ಹಚ್ಕೊಂಡು ತಲೆಗೆ ಸ್ನಾನವನ್ನು ಮಾಡಬೇಕು.
ಅದು ಬಿಟ್ಟರೆ ದಿನನಿತ್ಯವಾಗಿ ಕಂಠದ ಸ್ನಾನನೇ ಸ್ತ್ರೀಯರಿಗೆ ಶಾಸ್ತ್ರದಲ್ಲಿ ಹೇಳಿರೋದು. ಇನ್ನು ಏನಾದರೂ ಅಶುಚಿಯಾಗಿದ್ದರೆ ಅಥವಾ ಎಲ್ಲಾದರೂ ಮೈಲಿಗೆ ತಾಕಿದರೆ ಅಥವಾ ಎಲ್ಲಾದರೂ ಶವವನ್ನು ನೋಡಿ ಬಂದಿದ್ದರೆ ಅಥವಾ ಅಲ್ಲಿ ಸತ್ತವರ ಮನೆಗೆ ಹೋಗಿ ಅವ್ರನ್ನ ಮುಟ್ಕೊಂಡು ಬಂದಿದ್ದರೆ ಅಂತಹ ಸಮಯದಲ್ಲಿ ಮಾತ್ರ ತಲೆಗೆ ಸ್ನಾನವನ್ನು ಮಾಡಬೇಕು. ಅಥವಾ ನಾವು ಗ್ರಹಣದ ಸಮಯದಲ್ಲಿ ತಲೆಗೆ ನೀರು ಹಾಕ್ಕೊತೀವಿ, ಅದು ಒಣ ನೀರು ಹಾಕ್ಕೊಳ್ಳೋದು, ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡೋದಿಲ್ಲ. ಗ್ರಹಣ ಬಿಟ್ಟ ಮೇಲೆ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತೀವಿ, ಅದು ಒಂದು ಅಶುಚಿ ಸಮಯ. ಆಮೇಲೆ ಇನ್ನು ರಜಾ ಆದಾಗ ನಾಲ್ಕನೇ ದಿನ ಬರೀ ನೀರನ್ನು ಹಾಕ್ಕೋಬೇಕು, ಒಣ ನೀರನ್ನು. ಐದನೇ ದಿನ ಮಾತ್ರ ತಲೆಗೆ ಎಣ್ಣೆ ಹಚ್ಕೊಂಡು ನಾವು ತಲೆ ಸ್ನಾನವನ್ನು ಮಾಡಿದ್ರೆ ಮಾತ್ರ ನಾವು ಮುಂದೆ ಪೂಜೆಯನ್ನು ಮಾಡೋದಕ್ಕೆ ಅರ್ಹರಾಗ್ತೀವಿ. ತುಳಸಿ ಪೂಜೆ ಮಾಡ್ಕೊಳ್ಳೋದಕ್ಕೂ, ದೇವರ ಪೂಜೆ, ರಂಗೋಲಿಗಳನ್ನು ಹಾಕ್ಕೊಳ್ಳೋದಕ್ಕೆ, ಸ್ತೋತ್ರಗಳನ್ನು ಹೇಳೋದಕ್ಕೆ ಐದನೇ ದಿನದಿಂದನೇ ನಮಗೆ ಅರ್ಹತೆ ಸಿಗುತ್ತೆ. ಹೀಗೆ ಏನಾದರೂ ಅಶುಚಿಯಾದಾಗ, ಯಾರನ್ನಾದರೂ ಮುಟ್ಕೊಂಡಾಗ, ಮೈಲಿಗೆ ಆದಾಗ ಮಾತ್ರ ನಾವು ತಲೆಗೆ ಸ್ನಾನವನ್ನು ಮಾಡಬೇಕೇ ವಿನಃ, ಅಥವಾ ಮನೆಯಲ್ಲಿ ವೈದಿಕ ಪಕ್ಷಗಳಿದ್ದಾಗ ನಾವು ಸೊಸೆಯಂದರು ತಲೆಗೆ ಸ್ನಾನವನ್ನು ಮಾಡಬೇಕು. ಅತ್ತೆದೋ ಮಾವಂದೋ ವೈದಿಕ ಪಕ್ಷಗಳಿದ್ದಾಗ ತಲೆಗೆ ಸ್ನಾನವನ್ನು ಮಾಡಬೇಕು. ಅಂದರೆ ಎಣ್ಣೆ ಹಚ್ಕೊಂಡು ಮಾಡಬಾರ್ದು, ಒಣ ನೀರನ್ನು ಹಾಕ್ಕೋಬೇಕು. ವೈದಿಕ ಪಕ್ಷ ಆದ ಮಾರನೇ ದಿವಸ ತಲೆಗೆ ಎಣ್ಣೆ ಹಚ್ಚಿ ತಲೆ ಸ್ನಾನವನ್ನು ಮಾಡಬೇಕು. ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ನಮ್ಮ ಮಾವ ಹೋಗಿದ್ದಾರೆ ಅಥವಾ ನಮ್ಮ ಅತ್ತೆ ಹೋಗಿದ್ದಾರೆ, ದೂರದ ಸಂಬಂಧಿ ಹೋಗಿದ್ದಾರೆ, ನಾವು ಪೂಜೆ ಮಾಡಬೇಕಾ ಬೇಡವಾ, ಕಳಸ ಕೂಡಿಸ್ಬೇಕಾ ಬೇಡವಾ, ಈ ಥರ ತುಂಬ ಡೌಟ್ಗಳು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಅದಕ್ಕೆ ಅಂತ ಒಂದು ವಿಡಿಯೋ ಮಾಡ್ತೀನಿ. ಯಾವ ಕಡೆ ಸಂಬಂಧಿಕರು ಹೋದರೆ ಎಷ್ಟು ದಿನ ಮೈಲಿಗೆ ಅಥವಾ ಎಷ್ಟು ದಿನ ನಾವು ಪೂಜೆಯನ್ನು ಮಾಡಬಾರ್ದು, ಯಾರು ಹೋದರೆ ನಮಗೇನೂ ಇಲ್ಲ, ಪೂಜೆಗಳೆಲ್ಲ ಮಾಡ್ಕೋಬೋದು ಅಂಥದ್ದೇನು ಅಂತ ನಿಮಗೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ತುಂಬ ಇದೆ ನನಗೆ. ಅದ್ರ ಬಗ್ಗೆ ಇನ್ನೊಂದು ಸಲ ವಿಡಿಯೋವನ್ನು ಮಾಡ್ತೀನಿ. ಈಗ ಸ್ತ್ರೀ ಧರ್ಮ ಏನು ಹೇಳುತ್ತೆ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇದಿಷ್ಟು ಸ್ತ್ರೀಯರು ನಿತ್ಯದಲ್ಲಿ ತಲೆ ಸ್ನಾನವನ್ನು ಯಾಕೆ ಮಾಡಬಾರ್ದು ಅನ್ನೋದನ್ನು ತಿಳ್ಕೊಂಡ್ವಿ. ಇನ್ನು ಸ್ತ್ರೀಯರು ಅಂದರೆ ಮುತ್ತೈದೆಯರ ಬೈತಲೆ ಏನಿರುತ್ತಲ್ಲ, ಅಲ್ಲಿ ಗಂಗೆ, ಯಮುನೆ, ಸರಸ್ವತಿಯ ವಾಸಸ್ಥಾನ ಇರುತ್ತಂತೆ. ಅದಕ್ಕೋಸ್ಕರ ಮುತ್ತೈದೆಯರು ಬೈತಲೆಗೆ ಕುಂಕುಮವನ್ನು ಹಚ್ಚಬೇಕು. ಇನ್ನು ಸ್ತ್ರೀಯರು ಕೂದಲನ್ನು ಯಾವತ್ತೂ ಕತ್ತರಿಸಬಾರ್ದು. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಸ್ತ್ರೀಯರ ಕೂದಲಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನ ಇರುತ್ತೆ, ಆದ ಕಾರಣ ಕೂದಲಿಗೆ ಕತ್ತರಿಯನ್ನು ಹಾಕಬಾರ್ದು ಸ್ತ್ರೀಯರು ಅಂತ. ಇನ್ನು ಹೆರಳನ್ನು ಬಿಟ್ಕೊಂಡು ಓಡಾಡಬಾರ್ದು ಅಂತ ಹೇಳ್ತಾರೆ. ಕೂದಲು ಬಿಟ್ಕೊಂಡು ಓಡಾಡ್ತಾ ಇರ್ತಾರೆ ಮನೆಯಲ್ಲಿ, ಆ ಥರ ಯಾವತ್ತೂ ಕೂದಲನ್ನು ಬಿಟ್ಕೊಂಡು ಓಡಾಡೋದೇ ಆಗಲಿ, ಪೂಜೆಗಳಿಗೆ ಕೂತ್ಕೊಂಡಾಗ, ದೇವಸ್ಥಾನಗಳಿಗೆ ಹೋದಾಗ ತಲೆ ಬಿಟ್ಕೊಂಡು ಓಡಾಡಬಾರ್ದು. ಶಾಸ್ತ್ರದ ಪ್ರಕಾರ ಒಳ್ಳೆಯದಲ್ಲ. ಮತ್ತು ಅಡುಗೆಗಳಲ್ಲಿ ಅಲ್ಲಿ ಇಲ್ಲಿ ಕೂದಲು ಬಂದು ಸೇರಿಕೊಳ್ಳುತ್ತೆ, ಆದ ಕಾರಣ ಹೆಣ್ಣುಮಕ್ಕಳು ಯಾವತ್ತೂ ಕೂದಲನ್ನು ಬಿಟ್ಕೊಂಡು ಓಡಾಡಬಾರ್ದು.
ಇನ್ನು ಕೊನೆಯದಾಗಿ ಹೇಳಬೇಕು ಅಂದರೆ, ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದನಂತೆ ಅರ್ಜುನನಿಗೆ ಏನಂತ, ಅವರವರ ಲಿಂಗಕ್ಕೆ ಅವರವರ ವರ್ಣಕ್ಕೆ ಯಾವ ಯಾವ ಧರ್ಮವನ್ನು ಶಾಸ್ತ್ರದಲ್ಲಿ ಹೇಳಿದೆಯೋ ಅದನ್ನು ಅವರು ಕಡ್ಡಾಯವಾಗಿ ಅನುಸರಿಸಲೇಬೇಕು ಅಂತ. ಹೀಗೆ ಯಾರು ಧರ್ಮವನ್ನು ಆಚರಣೆಯನ್ನು ಮಾಡ್ತಾರೋ ಅವರನ್ನು ಧರ್ಮನೇ ರಕ್ಷಿಸ್ತಾ ಹೋಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಭಗವಂತನೂ ಅದನ್ನೇ ಹೇಳಿರೋದು. ಹಾಗೆ ಅವರವರ ಧರ್ಮಕ್ಕೆ ಅವರವರ ವರ್ಣಕ್ಕೆ ಅನುಸಾರವಾಗಿ ಧರ್ಮವನ್ನು ಆಚರಣೆಯನ್ನು ಮಾಡಬೇಕು. ಇವಾಗ ಸ್ತ್ರೀ ಧರ್ಮ ಏನೇನು ಹೇಳಿದೆ ಅಂತ ನಾವು ತಿಳ್ಕೊಂಡ್ವಿ. ಮುಂದೆ ಇನ್ನು ಇನ್ನೊಂದು ವಿಡಿಯೋ ಬರುತ್ತೆ. ಅರುಂಧತಿ ನಕ್ಷತ್ರವನ್ನು ನಾವು ನೋಡ್ತೀವಲ್ವ, ಮದುವೆ ಆದ ತಕ್ಷಣ ಹೊರಗಡೆ ಕರ್ಕೊಂಬಂದು ಅರುಂಧತಿ ನಕ್ಷತ್ರವನ್ನು ತೋರಿಸ್ತಾರೆ ಪುರೋಹಿತರು. ಯಾಕೆ ನಾವು ಅರುಂಧತಿ ನಕ್ಷತ್ರವನ್ನು ನೋಡಬೇಕು, ಅರುಂಧತಿಗೆ ಯಾಕೆ ಅಷ್ಟು ಮಹತ್ವ ಇದೆ, ವಸಿಷ್ಠರ ಪತ್ನಿಯವರು, ಹಾಗಾಗಿ ಅವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣಂತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.
ಹರೇ ಶ್ರೀನಿವಾಸ.